ಕಾರಂಜಿನ
ಅದು ಆ ಬೆಟ್ಟ ನೋಡು, ಅದು ಈ ಗುಡ್ಡ ನೋಡು, ಕಾಣ್ತಾ ಹೋಗಿ ಮನೆಗೆ ಹೋಗಿ.
ನೋಡ್ದೆ, ಎಲ್ಲ ಕಾಣಿಸುತ್ತಾರೆ.
ಹಾ ಇಲ್ವಾ, ಅವು ಸುಮ್ಮನೆ ಕರಿಗ್ ಬೆಳೀತಂದ್ರ ಆಮೇಲೆ ಮತ್ತೆ ನನಗೆ ಬಂದು ಬೈತಾರ, ದನ ಹಚ್ಚಿ ಮೇಯಿಸ್ಬೇಕಾಗತ್ತ ಅವ್ನು.
ನೀನ್ ನಡಿ ಮನೆಗೆ.
ಅದಕ್ಕೆ ನೀರು ಬಿಟ್ಕೊಂತಿದ್ರೆ ಹಿಂಗೆ ಕಾಲು ಇಟ್ಕೊಳ್ಳೋ ಕಿಚಿಕ್ನ ಒಳಗೆ ಹೋಗ್ಬೇಕಂದ ನಾನು.
ಈಗ ಹೋಗ್ತಿಲ್ಲ ಮನೆಗೆ ನೀನು?
ನೀ ನನ್ ಕಳ್ಸಾಕ ಬಂದೆ ಈಗ? ಯಾಕ ನೀ ಏನ್ ಮಾಡಕ್ಕೆ?
ನೀ ನಾ ಏನಾದ್ರೂ ಮಾಡ್ತೀನಿ, ಇಲ್ಲೆಲ್ಲ ಸುತ್ತಾಡ್ಕೊಂಡು ಬರ್ತೀನಿ ಹೋಗು.
ನಿನಗೇನು ಅಡ್ಡ ನೋಡ್ಬೇಡ ಅಂತೇಳಿ ನಿಂದಿರ್ತ ನನ್ನ? ಹೋಗಿ ಆ ದಂಡಿ ಹಿಡಿದು ಹೋಗು, ಅಲ್ಲಿ ಬಲ್ಬ್ ಗಿಲ್ಪ್ ಅದಾವ ಮುಟ್ಬೇಡ, ಅವ್ನು ಕರೆಂಟ್ ಹೊಡಿತಾವ. ಅವು ನಮ್ಮ ಮಾತು ಅಷ್ಟ ಕೇಳೋದು.
ನಮ್ಮ ಮಾತು ಕೇಳಕ್ಕಿಲ್ಲೇನು?
ಹ್ಞೂ, ಅಪ್ಪ ಬೈತಾನ ನಿಂಗೆ ಗೊತ್ತಾಗಲ್ಲ, ಹೋಗುವ.
ನನ್ನನ್ನ ಹೋಗು ಅಂತಿಲ್ಲ, ನೀನು ಹೋಗು.
ಗದ್ದಿ ಒಣಗ್ತೈತವ್ವ.
ಒಣಗಿದ್ರೆ ನಮ್ದು ಒಣಗುತ್ತೆ.
ಹಾ, ಇದೊಂದು ಐತಲ್ಲ. ಹೌದು ಕಕ್ಕ, ಅದೇ ನಾವೇನು ಬಾಡಿಗೆ ಕೊಡೋದೈತೆ, ಒಣಗಿದ್ರ ನಿಮ್ದ ಒಣಗ್ತೈತಿ.
ನಮ್ದೇ ಒಣಗುತ್ತೆ.
ಗದ್ದೆ ಗದ್ದೆ ನಾವೇನು ಸಾಲ ಕೊಡ್ತೀವಿ, ಒಣಗಿದ್ರೆ ನಿಮ್ದ ಒಣಗ್ತೈತಿ.
ಏನದು? ಅದೇ ಅದೇ ಹೋಗು.
ಗದ್ದೆ ಭಯ ಯಾಕೆ ನಿಮ್ದು ಯಾವ್ದು ಒಣಗಿಲ್ಲ ಗದ್ದೆ? ನೀವು ಒಣಗ್ಸಕ್ ಬಿಟ್ಟ ಇಲ್ಲಿ ಕಾಡತ್ ಭಯ.
ಅಲ್ಲ, ಅಲ್ಲೋ ಬಾರ ಇಲ್ಲಿ. ನನ್ನ ಕೇಳ್ತಾ ಇಲ್ಲ, ಯಾರಾದ್ರೂ ಬಂದಿದ್ರಾ?
ನಿಮ್ಮನ್ನ ಕೇಳುತ್ತಾ ಹಾ ಒಂದು ಹೆಣ್ಣಾಗಿ ಬಂದಿತ್ತವ, ಇದ್ರಲ್ಲಿ ಒಂದು ಕುಂಡಿ ಮ್ಯಾಗಿಟ್ಟೆ ಕುಯ್ ಕುಯ್ ಅಂತೇಳಿ ಇತ್ತ ಮಾರ್ಗವಾಗಿ ಹೋಯ್ತು.
ನಾನು ಕೇಳಿದ್ದು ನಾಯಿನಲ್ಲ, ಮನುಷ್ಯರು.
ಮನುಷ್ಯರೇ ಹುಟ್ಟಿದ್ ನಾ ಯಾವ್ದು ಬಂದಿಲ್ಲ.
ಯಾವ್ದು ಬಂದಿಲ್ಲ. ಮುಗಿತೀನಿ ಕೆಲ್ಸದಲ್ಲಿ.
ಇಷ್ಟಾನ ಬರ್ತಂತವ.
ಅಲ್ಲ, ಹಾರಕ್ ಬರ್ತೀನಿ ಅಂತ ಹೇಳಿದವ್ರು ಇನ್ನು
ಅವ್ವ ಹಾರಕ್ ಬಂದೆ. 6 3 9 9 ಚಿತ್ರದ ಕೊಡ ನಿಮ್ದ ಒಣಗ್ತೈತಿ.
ಏನದು?
ಅದ ಗದ್ದೆ ಹೊಕ್ಕನ್ ತಗೋ, ಅದಕ್ಕೆ ಯಾಕೆ ಮೂಗು ಅಳಾಡಿಸ್ತೇವ?
ಹೋಗು.
ಇರುದ ಈಟ್ ಐತಿ ಉದುರಿ ಬಿದ್ದಿ ತಗೋ.
ವೆಳ್ಳುರಾ ವೆಳ್ಳು.
ವೆಳ್ಳೆ ಪೋತ ನಾ ಪೋ ಪೋ. ಒಣಗಿದ್ರೆ ನಿಮ್ದ ಒಣಗ್ತೈತಿ ಗದ್ದೆ ಕಣಮ್ಮ.
ಏನದು? ಎಷ್ಟ್ ಸಲ ಹೇಳ್ತೀಯ, ಹೋಗು ಸಾಕು.
ಹಾರಕ್ ಬರ್ಲ?
ಬಿಟ್ಟ ಮೇಲೆ ಬಾ ಫಸ್ಟ್ ನನ್ನ ಹತ್ರ. ಈ ಪುಣ್ಯಾತ್ಮ ಯಾವಾಗ ಬರ್ತಾರೋ ಏನು.
ಬಂದು ಬಾಳೊತ್ತಾಯ್ತಾ?
ಇದೀಗ ತಾನೇ ಬಂದು ನಿಮ್ಮ ದಾರಿನೇ ಕಾಯ್ತಾ ಇದ್ದೆ. ನೋಡಿ ಎಷ್ಟೊಂದು ಪ್ರಶಾಂತವಾಗಿದೆ ಈ ವಾತಾವರಣ.
ಸೂಸಿ ಬರುವ ತಂಗಾಳಿಗೆ ಅರಳಿ ನಿಂತ ಹೂವನ್ನು ದುಂಬಿ ಬಂದು ಕಚ್ಚುವಂತೆ ಈ ನವಪ್ರೇಮಿಗಳಿಗೆ ಮಹಾಕೂಟ ಪ್ರಶಾಂತವಾಗಿದೆ. ಅಲ್ಲದೆ ಸೃಷ್ಟಿ ಸೌಂದರ್ಯ ಮಧ್ಯದಲ್ಲಿ ನಿಂತಿರುವ ಈ ನವದೇವತೆಯ ರೂಪರಾಶಿ ನೋಡಿದವನ ಕಣ್ಣು ಕುಕ್ಕಿ ಮೋಹದಲ್ಲಿ ಮೈ ಮರೆಯುತ್ತಾನೆ.
ನೀವು ಹೇಳುವಷ್ಟು ಸುಂದರಿಯಾಗಿದ್ದೀನಿ ನಾನು.
ಸುಂದರ ಅಷ್ಟೇ ಅಲ್ಲ, ದೇವಲೋಕದ ಅಪ್ಸರೆ.
ಉದಾಹರಣೆಗೆ ನಾನು ನಿಮ್ಮನ್ನೊಂದು ಮಾತು ಕೇಳಲ್ಲ?
ಕೇಳು.
ಒಂದು ಕುದುರೆಯನ್ನ ಇಬ್ಬರು ಹತ್ತಲು ಪ್ರಯತ್ನ ಪಡಬಾರ್ದು. ಯಾಕಂದ್ರೆ ಒಂದು ಕುದುರೆಯನ್ನು ಹತ್ತಿ ದಣಿಸಲು ಹೋದ್ರೆ ಮತ್ತೊಂದು ಕುದುರೆ ಖಾಲಿ ಉಳಿಯುವುದು. ಆಗ ಕುದುರೆ ಒಡೆಯನ ಮರ್ಯಾದೆ ಹೋಗುವ ಪ್ರಸಂಗ ಬಂದರೂ ಬರಬಹುದು.
ನಿಜ ನಿನ್ ಮಾತು. ಆದ್ರೆ ಕುದುರೆ ಉದಾಹರಣೆ ತಪ್ಪಿ ನೋಡಿದೆ.
ಯಾಕೆ?
ಒಂದೇ ಕುದುರೆನು ಇಬ್ರು ಹತ್ಬಾರ್ದು. ಯಾಕಂದ್ರೆ ಮುಂದೆ ಕುಂತವನು ಲಗಾಮು ಜಗ್ಗಿ ಹಿಡಿದ್ರೆ ಹಿಂದೆ ಕುಂತವನು ಚಾಟಿಂದ ಮೈ ಬಾರಿಸುತ್ತಾನೆ. ಇಬ್ಬರ ಭಾರ ಹೊತ್ತ ಕುದುರೆ ಮುಂದೆ ಒಂದು ದಿನ ದೊಡ್ಡ ದುರಂತಕ್ಕೆ ಉಂಟಾಗ್ಬೇಕಾಗುತ್ತೆ.
ದುರಂತವನ್ನು ತಪ್ಪಿಸಿ ಹಿಂದೆ ಕುಳಿತವನು ಮೈ ತಿಕ್ಕಿ ಮುತ್ತಿಕ್ಕಿ ಸಂತೈಸಬಹುದಲ್ಲ?
ಮೈ ತಿಕ್ಕಿ ಮುತ್ತಿಕ್ಕಿ ಸಂತೈಸಲು ಆ ಕುದುರೆ ಅವನ ಸ್ವಂತದ್ದಲ್ಲ.
ಕುದುರೆಯ ಒಡೆಯನ ಕಣ್ಣು ತಪ್ಪಿಸಿ ಮುತ್ತಿಕ್ಕೋದೇ ಅವನ ಚಟ.
ತಿಳಿದಂತಾಯ್ತು ಈ ನಿಮ್ಮ ಆಸೆ. ಈ ಪ್ರೇಮ ಕೊನೆಯವರೆಗೂ ಉಳಿಯಲ್ಲ?
ಕೊನೆಯವರೆಗೂ ಉಳಿಯಲೆಂದೇ ನೀನು ಮುಂದೆ ಬಂದು ನಿಂತಿರುವೆ.